ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ಇವತ್ತು ನಮ್ಮನೆ ಹೋಮ್ ಟೂರ್ ಮಾಡಿಸ್ತಾ ಇದ್ದೀನಿ ನೋಡಿ. ನಮ್ಮನೆ ಗೃಹ ಪ್ರವೇಶದ ವಿಡಿಯೋನ ನೀವು ಆಲ್ರೆಡಿ ನೋಡಿರ್ತೀರಾ. ನಮ್ಮನೆ ಗೃಹ ಪ್ರವೇಶ ಆಗಿ ಮೂರು ತಿಂಗಳಾಯಿತು, ಬಟ್ ಹೋಮ್ ಟೂರ್ ಮಾಡೋದಕ್ಕಾಗಿಲ್ಲ. ಇವತ್ತು ಹೋಮ್ ಟೂರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಹಾಗೆ ಯಾವುದೇ ಹೂವಿನ ಗಿಡಗಳಾಗಲಿ ಏನೋ ನಾನು ಕುಂಡ್ಲ ಯಾವನೂ ಇಟ್ಟಿಲ್ಲ. ಮನೇನೂ ಕೂಡ ಅಷ್ಟೊಂದು ಡೆಕೋರೇಷನ್ ಮಾಡಿಲ್ಲ. ಸುಮ್ಮನೆ ನಾವು ಸಿಂಪಲ್ಲಾಗಿ ಸದ್ಯ ಮಾಡ್ಕೊಂಡಿದ್ದೀವಿ. ನೋಡ್ಕೊಂಬನ್ನಿ. ವಿಡಿಯೋ ಇಷ್ಟ ಆದರೆ, ಹಾಗೆ ಮನೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವಾಗ ಹೋಮ್ ಟೂರ್ ಮಾಡ್ಕೊಂಬರೋಣ ಹೋಗಿ.
ಓಕೆ, ನೀವಿಲ್ಲಿ ನೋಡ್ಬೋದು ನಮ್ಮ ಮನೆಯ ಮುಂಬಾಗಿಲು, ಪಕ್ಕದಲ್ಲಿ ಖಾಲಿ ಸೈಟ್ ಇದೆ. ಹಾಗೆ ನಮ್ಮನೆಯ ಬಲಭಾಗಕ್ಕೆ ಮೂರು ಮಳಿಗೆಗಳನ್ನು ನಾವು ಮಾಡಿದ್ದೀವಿ. ನಮಗೆ ಕಾ ನಮ್ಮದು ಕಾರ್ನರ್ ಸೈಟ್ ಆಗಿರೋದ್ರಿಂದ ನಮಗೆ ಪೂರ್ವ ದಿಕ್ಕಿಗೆ ಒಂದು ರೋಡ್ ಸಿಕ್ಕಿದೆ, ಹಾಗೆ ದಕ್ಷಿಣ ದಿಕ್ ಕಡೆ ಒಂದು ರೋಡ್ ಸಿಕ್ಕಿದೆ. ಹಾಗಾಗಿ ನಾವು ಪೂರ್ವ ಪೂರ್ವ ಕಡೆಗೆ ನಾವು ಮನೆಯ ಮುಂಬಾಗಿಲನ್ನು ಮಾಡಿದ್ದೀವಿ. ಹಾಗೆ ಮೂರು ಮಳಿಗೆಗಳು ಆಗಿವೆ, ನೀವಿಲ್ಲಿ ನೋಡ್ಬೋದು. ಇದು ನಮ್ಮನೆಯ ಎಂಟ್ರೆನ್ಸ್. ಹಾಗೆ ಪಕ್ಕದಲ್ಲಿ ದಕ್ಷಿಣ ಕಡೆಗೆ ಬಂದಂಥ ರೋಡ್ ಇದು. ಇಲ್ಲಿ ಕೂಡ ನಾವು ಕಾಂಪೌಂಡ್ ಕಟ್ಟಿದ್ದೀವಿ. ಮೇಲ್ಗಡೆ ಒಂದು ಬುದ್ಧನ ಒಂದು ಮೂರ್ತಿಯನ್ನ ಹಾಕಿದ್ದೀವಿ. ಮೇಲ್ಗಡೆ ಹೋಗೋದಕ್ಕೆ ಟೆರೆಸ್ ಟೆರೆಸ್ ಮೇಲೆ ಹೋಗೋದಕ್ಕೆ ಸ್ಟೇರ್ ಕೇಸ್ ಮಾಡಿಸಿದ್ದೀವಿ. ಇದು ಒಂದು ಕಾಂಪೌಂಡು, ಇಲ್ಲೊಂದು ಗೇಟ್ ಮಾಡಿಸಿದ್ದೀವಿ. ಬನ್ನಿ, ಕಾಂಪೌಂಡಿಗೆ ಕಲರ್ ಲೈಟ್ಗಳನ್ನು, ಸ್ಟ್ರಿಪ್ ಲೈಟ್ಸ್ಗಳನ್ನು ಹಾಕ್ಸಿದ್ದೀವಿ. ಬನ್ನಿ ಇವಾಗ ಕಾಂಪೌಂಡ್ ಒಳಗೆ ಹೋಗೋಣ. ನಮಗೆ ಇಷ್ಟು ಸ್ಪೇಸು ಸಿಕ್ಕಿದೆ ಇಲ್ಲಿ ಓಡಾಡೋದಕ್ಕೆ ಮತ್ತು ಬೈಕ್ಗಳನ್ನು ಇಡೋದಕ್ಕೆ. ಇದು ಟೆರೆಸ್ ಮೇಲೆ ಹೋಗೋದಕ್ಕೆ ಸ್ಟೇರ್ ಕೇಸ್ಗಳನ್ನು ಇಲ್ಲಿ ಕೊಟ್ಟಿದ್ದೀವಿ. ಬುದ್ಧಂದ ಒಂದು ಫೋಟೋ ಕೂಡ ನಾವಿಲ್ಲಿ ಹಾಕ್ಸಿದ್ದೀವಿ, ಬುದ್ಧನ ಒಂದು ಫೋಟೋ. ಹಾಗೆ ಇಲ್ಲಿ ಪಕ್ಕದಲ್ಲಿ ನಮಗೆ ಇಷ್ಟೊಂದು ಜಾಗ ಸಿಕ್ಕಿದೆ. ಇಲ್ಲಿ ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ತಿರೋಂಥ ವೈಟ್ ಬಟ್ಟೆಗಳನ್ನು ತೊಳೆಯೋದಾದರೆ ನಾನು ಇಲ್ಲೇ ಬಟ್ಟೆ ಬಟ್ಟೆ ತೊಳಿತೀನಿ.
ಹಾಗೆ ಇಲ್ಲಿ ನಮ್ಮ ಮೂರು ಬೈಕ್ಗಳು ಇರೋದ್ರಿಂದ ನಮಗೆ ಬೈಕ್ಗಳನ್ನು ಇಡೋದಕ್ಕೆ ತುಂಬ ಸ್ಪೇಸ್ ಇಲ್ಲಿ ಸಿಕ್ಕಿದೆ. ಇದು ನಮ್ಮ ಮನೆಯ ಮುಂಬಾಗಿಲು. ಹಾಗೆ ಇಲ್ಲಿ ಎಲೆಕ್ಟ್ರಿಕಲ್ ಬೋರ್ಡ್ ಹಾಕ್ಸಿದ್ದಾರೆ. ಹಾಗೆ ಇದು ಬನ್ನಿ ಮನೆಯ ಗೇಟ್ ಒಳಗೆ ಬಂದರೆ ಪಕ್ಕದಲ್ಲಿ ಒಂದು ಕಾರ್ ನಿಲ್ಲಿಸಿ ಓಡಾಡೋದಕ್ಕೆ ಇಷ್ಟು ಜಾಗನ ನಾವು ಬಿಟ್ಕೊಂಡಿದ್ದೀವಿ. ಇದು ಮುಂಬಾಗಿಲು. ಬಾಗಿಲ ಒಳಗಡೆ ನಿಂತ್ಕೊಂಡು ನೋಡಿದರೆ ಈ ಥರ ವ್ಯೂ ಕಾಣಿಸುತ್ತೆ. ಇದು ಪಕ್ಕದಲ್ಲಿ ಬೈಕ್ಗಳನ್ನು ಇಡೋದಕ್ಕೆ ಇಷ್ಟು ಜಾಗ. ಬನ್ನಿ ಇವಾಗ ನಮ್ಮ ಮನೆಯ ಒಳಗೆ ಹೋಗಿ ನೋಡ್ಕೊಂಬರೋಣ.
Welcome to my home. ಇದು ನಮ್ಮನೆ ಎಂಟ್ರೆನ್ಸು. ಎಂಟ್ರೆನ್ಸಿಗೆ ಇಲ್ಲೊಂದು ಎಂಟ್ರೆನ್ಸ್ ಫ್ರೇಮ್ ಕೊಟ್ಟಿದ್ದೀವಿ, ನೀವು ಇಲ್ಲಿ ನೋಡ್ಬೋದು. ಎಂಟ್ರೆನ್ಸ್ಗೆ ಈ ತರ ಸ್ಟ್ರಿಪ್ ಲೈಟ್ಸ್ಗಳನ್ನ ಹಾಕ್ಸಿದೀವಿ. ಸ್ಟ್ರಿಪ್ ಲೈಟ್ಸ್ ಅಲ್ಲ, ಸ್ಪಾಟ್ ಲೈಟ್ಸ್. ಹಾಗೆ ಹಾಗೆ ಡೋರ್ ಡೋರ್ ಡಿಸೈನ್ ಈ ತರ ಇದೆ, ಇಲ್ಲಿ ನೋಡ್ಬೋದು. ಬನ್ನಿ, ಹಾಗೆ ಇದು ನಮ್ಮನೆ ಹಾಲ್. ಇಲ್ಲೊಂದು ದಿವಾನ್ ದಿವಾನ್ ಕಾಟ್ ಹಾಕಿದೀವಿ. ಇಲ್ಲೊಂದು ಇಲ್ಲೊಂದು ದಿವಾನ ಕಾಟ್ ಇದೆ ನೋಡಿ. ಇದು ಎಂಟ್ರೆನ್ಸ್ ಫ್ರೇಮು. ಇದು ಎಲ್ಲ ವುಡ್ ವರ್ಕು, ಹಾಗೆ ಸ್ಪಾಟ್ ಲೈಟ್ಸ್ ಹಾಕಿದ್ದಾರೆ. ಇದು ಕೂಡ ಡಿಸೈನ್ ಒಳಗಡೆ ಇರೋದು. ಇದ್ರ ಮೇಲ್ಗಡೆ ನಾವು ಗ್ಲಾಸ್ ಹಾಕ್ಸಿದೀವಿ. ಆ ಕಡೆ ಮತ್ತೆ ಈ ಕಡೆ ಎರಡು ಕಡೆ ನಾವು ಗ್ಲಾಸ್ ಹಾಕ್ಸಿದೀವಿ. ಇದು ನಮ್ದು ಹಾಲ್ ಡೈರೆಕ್ಟ್ ಆಗಿ ದೊಡ್ಡದು ಹಾಲ್ ಇರೋದ್ರಿಂದ ಡೈರೆಕ್ಟ್ ಆಗಿ ಬಂದ ತಕ್ಷಣ ಹಾಲಿಗೆ ಬರೋದು. ಹಾಗಾಗಿ ಇದೊಂದು ಎಂಟ್ರೆನ್ಸ್ ಫ್ರೇಮ್ನ ನಾವಿಲ್ಲಿ ಮಾಡ್ಸಿದೀವಿ. ಹಾಗೆ ಇಲ್ಲಿ ಬಂದ್ರೆ ಇಲ್ಲೊಂದು ಪೂರ್ತಿ ನಮಗೆ ವಾಲ್ ಸಿಕ್ಕಿದೆ. ಹಾಗಾಗಿ ನಾವಿಲ್ಲಿ ಇದನ್ನ ವಾಲ್ ಪೇಪರ್ ಹಾಕಿದೀವಿ. ಇದು ಇದು ವಾಲ್ ಪೇಪರ್. ಹಾಗೆ ಇಲ್ಲಿ ಬ ಇಲ್ಲಿ ಬಂದ್ರೆ ಇದು ಟಿವಿ ಕ್ಯಾಬಿನೆಟ್. ಇದು ಪೂರ್ತಿ ಟಿವಿ ಕ್ಯಾಬಿನೆಟ್. ಹಾಗೆ ಇಲ್ಲಿ ಕೆಲವು ವುಡ್ ವರ್ಕಿಂದ ಇಷ್ಟು ಶೋಕೇಸ್ ಚಿಕ್ಕ ಚಿಕ್ಕದಾಗಿ ಮಾಡಿಸಿದೀವಿ. ಇದರಲ್ಲಿ ಕೆಲವೊಂದು ಶೋ ಸಾಮಾನುಗಳನ್ನ ಇಟ್ಟಿದ್ದೀನಿ. ಇಲ್ಲೊಂದು ಟೆಡ್ಡಿ ಬೇರ್ ಇಟ್ಟಿದ್ದೀನಿ. ಹಾಗೆ ನನ್ನ ನನ್ನ ಮಗನ ಫೋಟೋ, ಅಲ್ಲೊಂದು ಫೋಟೋ, ಅಲ್ಲೊಂದೆರಡು ಫೋಟೋಗಳು ಇಟ್ಟಿದ್ದೀವಿ. ಇದು ಚಾರ್ಕೋಲ್ ಸೀಟ್ ಅಂತ ಅದರಿಂದ ಮಾಡಿರೋದು. ಇದು ತುಂಬ ಯೂನಿಕ್ ಆಗಿ ಕಾಣಲಿ ಅಂತ ಈ ಥರ ನಾವು ಟಿ ವಿ ಕ್ಯಾಬಿನೆಟನ್ನು ಮಾಡಿಸಿದ್ದೀವಿ. ಹಾಗೆ ಅಲ್ಲೆರಡು ಕುಂಡ್ಲ ಇಟ್ಟಿದ್ದೀನಿ, ಹೂವಿನ ಕುಂಡ್ಲ.
ಇದು ಮೇಲ್ಗಡೆ ಹೋಗೋದಕ್ಕೆ ಸ್ಟೆಪ್ಸು. ಹಾಗೆ ಇಲ್ಲಿ ಇಷ್ಟು ನಮಗೆ ಸ್ಪೇಸ್ ಸಿಕ್ಕಿತ್ತು, ಹಾಗಾಗಿ ಇಲ್ಲಿ ಕಬೋರ್ಡ್ಗಳನ್ನ ಮಾಡಿಸಿದೀವಿ ವೇಸ್ಟ್ ಸಾಮಾನ ಇಡೋದಕ್ಕೆ. ಇದು ಯುಟಿಲಿಟಿ ಏರಿಯಾ, ಬ್ಯಾಕ್ ಸೈಡ್ ಹೋಗೋದಕ್ಕೆ ಮಾಡಿಸಿರೋದು. ಇದು ಒಂದು ಬಾತ್ರೂಮ್ ಟಾಯ್ಲೆಟ್ ಇದು. ಹಾಗೆ ಇಲ್ಲಿ ಬಟ್ಟೆಗಳನ್ನ ಡೈಲಿ ಯೂಸ್ ಬಟ್ಟೆಗಳನ್ನ ಇಟ್ಕೊಳ್ಳೋಕೆ ಮಾಡಿಸಿರೋದು ಇದು. ನೆಕ್ಸ್ಟು ಪಿ ಒ ಪಿ ವರ್ಕನ್ನು ಮಾಡಿಸಿದೀವಿ, ನೀವು ನೋಡ್ಬೋದು. ನೀವು ನೋಡ್ಬೋದು ಫುಲ್ ಪಿ ಒ ಪಿ ವರ್ಕನ್ನು ನಾವು ಮಾಡಿಸಿದ್ದೀವಿ ಮನೆಗೆಲ್ಲ. ಹಾಗೆ ಝೂಮರ್ ಅಂತಂದು ಹಾಕಬೇಕು, ಸದ್ಯಕ್ಕೆ ಇರ್ಲಿ ಇರಲಿ ಅಂತ ಬಿಟ್ಟಿದ್ದೀವಿ, ನಮಗೆ ಹೋಗೋದಕ್ಕಾಗಿಲ್ಲ, ಹೋದ್ರೆ ತೊಗೊಂಡು ಬರ್ತೀವಿ. ಓಕೆ, ಇವಾಗ ಹಾಲ್ ಎಲ್ಲ ನೋಡ್ದ ನೋಡಿದ್ದಾಯ್ತಲ್ಲ, ಇವಾಗ ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ಇದು ಕೂಡ ಇಲ್ಲಿ ಕೂಡ ನಾವು ಪಿ ಒ ಪಿ ವರ್ಕನ್ನು ಮಾಡಿಸಿದ್ದೀವಿ, ನೀವು ನೋಡ್ಬೋದು. ಓಕೆ, ಬನ್ನಿ ನೆಕ್ಸ್ಟ್ ನಮ್ಮ ಫೇವ್ರೆಟ್ ಜಾಗ ಕಿಚನ್. ಕಿಚನ್ಗೆ ಹೋಗೋಣ. ಕಿಚನ್ ಕಿಚನಲ್ಲಿ ನಾವು ಇಟಾಲಿಯನ್ ಕಿಚನ್ನ ನಾವು ಮಾಡಿಸಿದ್ದೀವಿ. ಇಲ್ಲೊಂದು ಈ ಥರ ಬಾಕ್ಸ್ ಬಂದಿದೆ. ಹಾಗೆ ಇದು ವಾಟರ್ ಫಿಲ್ಟರ್, ಸಿಂಕ್, ಹಾಗೆ ಇದು ನಾವು ಅಡುಗೆ ಮಾಡೋದಕ್ಕೆ ನೀರು ತುಂಬಿಟ್ಕೊಂಡಿದ್ದೀವಿ. ಇಲ್ಲೆಲ್ಲ ಡ್ರಾಸ್, ಇಲ್ಲೊಂದು ಚಿಮ್ನಿ ಇದೆ, ಹಾಗೆ ಗ್ಯಾಸ್, ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೆ ಓಕೆ, ನೆಕ್ಸ್ಟ್ ಇದು ಒಂದು ಹೈಡ್ರಾಲಿಕ್ ಸಿಸ್ಟಮ್, ಇದು ಕಬೋರ್ಡ್ ನೋಡಿ ಈ ತರ ಇದೆ. ಇದೇ ತರ ಆ ಕಡೆ ಕೂಡ ಒಂದು ಕೊಟ್ಟಿದ್ದಾರೆ. ಇದು ಕೂಡ ಹೈಡ್ರಾಲಿಕ್ ಸಿಸ್ಟಮ್ ಇರುವಂತಹ ಒಂದು ಕಬೋರ್ಡ್ ನೀವು ನೋಡ್ಬೋದು. ಹಾಗೆ ನೆಕ್ಸ್ಟ್ ಬಂದ್ರೆ ಇಲ್ಲೊಂದು ಉದ್ದ ಇರೋ ಒಂದು ಕಬೋರ್ಡ್ ಅನ್ನು ನಾನು ಮಾಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಳಕಲ್ ಬಿಸಿಕಲ್ ಇಟ್ಕೊಂಡಿದ್ದೀನಿ. ಹಾಗೆ ಮಣೆ, ಇಳಿಗೆ ಮಣೆ ಈ ತರ ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದ್ರೆ ಇಲ್ಲೊಂದು ಫ್ರಿಡ್ಜ್ ಇಟ್ಕೊಂಡಿದ್ದೀನಿ. ಕಿಚನ್ ನನಗೆ ತುಂಬಾ ಸ್ಪೇಸಿಯಸ್ ಆಗಿದೆ, ನೀವು ನೋಡ್ಬೋದು. ಬನ್ನಿ. ಹಾಗೆ ನೆಕ್ಸ್ಟ್ ಕಿಚನ್ ಪಕ್ಕದಲ್ಲೇ ಇರೋ ಓಕೆ ಕಿಚನ್ ಅಲ್ಲಿ ನಾವು ಮಾಡಿಸಿರುವಂತಹ ಪಿ ಒ ಪಿ ವರ್ಕ್ ಅನ್ನ ನೀವು ನೋಡ್ಬೋದು. ಇಲ್ಲಿ ಕೂಡ ನಾವು ಮೂರು ಲೈಟ್ಗಳನ್ನು ಹಾಕೋದಕ್ಕೆ ಅಂತ ಬಿಟ್ಟಿದ್ದೀವಿ. ಲೈಟ್ಗಳನ್ನ ತಂದ್ಮೇಲೆ ಬನ್ನಿ ಕಿಚನ್ ಪಕ್ಕದಲ್ಲೇ ಇರೋ ಈ ಬೆಡ್ರೂಮ್ ನೋಡೋಣ.
ಹಾಗೆ ಬಂದ್ರೆ ಇಲ್ಲೊಂದು ಡಬಲ್ ಬೆಡ್ ಹಾಕಿದ್ದೀವಿ. ಹಾಗೆ ಇಲ್ಲಿ ಇಲ್ಲಿ ಕೂಡ ವಾಲ್ ಪೇಪರ್, ನನ್ನ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು, ಇದು ವಾಲ್ ಪೇಪರ್. ಹಾಗೆ ಇಲ್ಲಿ ಒಂದು ಫ್ಯಾನ್ ಹಾಕಿದ್ದೀವಿ. ಹಾಗೆ ಇದು ಕೂಡ ಪಿ ಒ ಪಿ ವರ್ಕ್ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಇದು ನಮಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಈ ತರ ಪಿ ಒ ಪಿ ವರ್ಕ್ ಅನ್ನ ನಾವು ಮಾಡಿಸಿದೀವಿ. ಹಾಗೆ ಅಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ಇದೆ, ಡ್ರೆಸ್ಸಿಂಗ್ ಟೇಬಲ್. ನೆಕ್ಸ್ಟ್ ಇಲ್ಲಿ ಎರಡು ಗಾಡ್ರೇಜ್ಗಳನ್ನ ಇಟ್ಕೊಂಡಿದ್ದೀವಿ. ವಾರ್ಡ್ರೋಬ್ ಮಾಡೋದು ತುಂಬಾ ಕೆಲಸ ಇದೆ, ಇನ್ನು ಮಾಡಿಸ್ಬೇಕು. ಹಾಗೆ ಹಾಗೆ ಇಲ್ಲಿ ಬಂದ್ರೆ ಇಲ್ಲೊಂದು ಟೇಬಲ್ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಚೇರ್ ಇಟ್ಕೊಂಡಿದ್ದೀನಿ. ನಾನು ಎನಿ ಟೈಮ್ ಏನು ಬರೆಯೋದು ಏನಾದರೂ ನನ್ನ ಕೆಲಸ ಇದ್ರೆ ನಾನು ಇಲ್ಲೇ ಮಾಡ್ಕೊಳ್ಳೋದು, ನಾನು ಇಲ್ಲೇ ವಿಡಿಯೋ ಕೂಡ ನಾನು ಮಾಡ್ತೀನಿ. ಇದು ನನ್ನ ಟ್ರೈಪೋಡ್. ಬನ್ನಿ, ಈ ಬೆಡ್ರೂಮ್ ಮೇಲ್ಗಡೆ ಇನ್ನೊಂದು ಬೆಡ್ರೂಮ್ ಇದೆ, ಆ ಬೆಡ್ರೂಮ್ನ ನಾನು ತೋರಿಸ್ತೀನಿ. ಬನ್ನಿ, ಇವಾಗ ಮೇಲ್ಗಡೆ ಇರೋ ಬೆಡ್ರೂಮ್ನ ನೋಡ್ಕೊಂಬರೋಣ ಹೋಗಿ. ಓಕೆ, ನೆಕ್ಸ್ಟು ಇಲ್ಲಿ P O P P O P ಒಳಗಡೆ ಗ್ಲಾಸ್ ವರ್ಕ್ ಮಾಡಿಸಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಹಾಗೆ ಇಲ್ಲಿ ಸ್ಟೆಪ್ಸಿಗೆ ಟು ವೇ ಲ್ಯಾಂಪ್ಸ್ಗಳನ್ನು ಹಾಕಿದ್ದೀವಿ. ಬನ್ನಿ ಹಾಗೆ ಮೇಲ್ಗಡೆ ಹೋಗೋಣ. ಹಾಗೆ ಸ್ಟೆಪ್ಸ್ಗೆ ಈ ತರ ಗ್ಲಾಸ್ ಹಾಕ್ಸಿದ್ದೀವಿ. ಓಕೆ, ಇದು ಡೂಪ್ಲೆಕ್ಸ್ ಅಲ್ವಾ, ಸೆಮಿ ಡೂಪ್ಲೆಕ್ಸ್ ಮನೆ ಇದು. ಸ್ಟೆಪ್ಸ್ ಕಡೆ ಕೂಡ ನಾವು ಇಲ್ಲಿ ಪಿ ಒ ಪಿ ವರ್ಕ್ ಅನ್ನ ಮಾಡಿಸಿದೀವಿ, ನೀವು ನೋಡ್ಬೋದು. ಇಲ್ಲಿ ಕೂಡ ಒಂದು ವಿಂಡೋ ಸಿಕ್ಕಿದೆ ನಮಗೆ. ಬನ್ನಿ ಇವಾಗ ಬನ್ನಿ ಮೇಲ್ಗಡೆ ಇರುವಂತ ಮಾಸ್ಟರ್ ಬೆಡ್ರೂಮ್ನ ನೋಡೋಣ. ಬನ್ನಿ, ಇಲ್ಲೂ ಕೂಡ ಒಂದು ಡಬಲ್ ಬೆಡ್ ಹಾಕಿದೀವಿ. ಹಾಗೆ ಇಲ್ಲಿ ಒಂದು ದೊಡ್ಡ ವಿಂಡೋ ಸಿಕ್ಕಿದೆ, ವಿಂಡೋ ಇದೆ ಇಲ್ಲೊಂದು. ಹಾಗೆ ಇದು ವಾಲ್ ಪೇಪರ್ ನೀವು ನೋಡ್ಬೋದು, ಇದು ಕೂಡ ವಾಲ್ ಪೇಪರ್. ಹಾಗೆ ಈ ಕಡೆ ಒಂದು ವಿಂಡೋ ಬಂದಿದೆ. ತುಂಬಾ ಯೂನಿಕ್ ಆಗಿ ಮಾಡಿಸಿರುವಂತ ಪಿ ಒ ಪಿ ವರ್ಕ್ ಇದು, ನೀವು ನೋಡ್ಬೋದು. ಈ ಬೆಡ್ರೂಮಿಗೆ ಕೂಡ ನಾವು ಈ ತರ ಪಿ ಒ ಪಿ
ವರ್ಕನ್ನು ಮಾಡಿಸಿದ್ದೀವಿ. ಹಿಂಗೆ ಬರಲ್ಲ. ಓಕೆ, ನೆಕ್ಸ್ಟು ಇಲ್ಲಿ ಈ ಬೆಡ್ರೂಮಿಗೆ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ. ಓಕೆ, ವಿಡಿಯೋ ನಿಮಗೆಲ್ಲ ಇಷ್ಟ ಅಂತ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ನನಗೆ ತಿಳಿಸಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.